Yeshwanthpur APMC yard, grand Leroy hotel, Tumakuru road, ಬೆಂಗಳೂರಿನಲ್ಲಿ ಮಂಗಳವಾರ ಸಂಜೆ ಸುಮಾರು 7 ಗಂಟೆ ಸಮಯಕ್ಕೆ ಸರಿಯಾಗಿ ಕರ್ನಾಟಕ ಸರ್ಕಾರ ಅಬಕಾರಿ ಸಚಿವರಾದ ಆರ್. ಬಿ ತಿಮ್ಮಾಪುರವರ ಹುಟ್ಟುಹಬ್ಬವನ್ನು ತುಂಬ ಅದ್ಧೂರಿಯಾಗಿ ಆಚರಿಸಲಾಯಿತು. ಈ ಸಮಯದಲ್ಲಿ ಸುಮಾರು ಕಾಂಗ್ರೆಸ್ ಮುಖಂಡರು ಮಲ್ಲಿಕಾರ್ಜುನ್ ಟಿ, ಕಾಂಗ್ರೆಸ್ ಪ್ರೆಸಿಡೆಂಟ್ ಮತ್ತು ಹರೀಶ್ ಗೌಡ್ರು, ಮಾದೇವ್, ನಂದೀಶ್, ಡಾಕ್ಟರ್ ಕೆ ರಾಮಯ್ಯ, ಶೋಷಿತ ಸಮುದಾಯದ ಸೇವಕರು, ರಾಜ್ಯ ರಮಾಬಾಯಿ ಮಹಿಳಾ ಸಂಘದ ರಾಜ್ಯಾಧ್ಯಕ್ಷರು, ಸಂಸ್ಥಾಪಕರಾದ ಗಿರಿಜಾ ಎನ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಛಾಯಾದೇವಿ, ರಾಜ್ಯ ಖಜಾಂಚಿ ಮತ್ತು ರಾಜ್ಯ ಉಪಾಧ್ಯಕ್ಷರು ಶೋಭಾ, ಸಮುದಾಯದ ಸೇವಕರು ಹನುಮಂತ ಎಚ್ ಮತ್ತು ಹೆಗ್ಗನಹಳ್ಳಿ ಮೂರ್ತಿ, ಡಿಎಸ್ಎಸ್ ಸಂಘದ ಗುಡದಳ್ಳಿ ಮಂಜುನಾಥ್, ಇನ್ನು ಹಲವಾರು ಮುಖಂಡರುಗಳು ಭಾಗಿಯಾಗಿದ್ದರು. ವರದಿ ರಾಮಕೃಷ್ಣ ಟಿಎನ್.
ಅದೇ ಸಮುದಾಯದ ಸುಮಾರು ಒಂದು 20 ಜನಕ್ಕಾದ್ರೂ ಬಿಬಿಎಂಪಿ ಕಾರ್ಪೊರೇಟರ್ ಮಾಡಬೇಕು. ಬಿಬಿಎಂಪಿ ಎಲೆಕ್ಷನ್ ಅಲ್ಲಿ ಒಂದು 20 ಸೀಟು ಸಮುದಾಯಕ್ಕೆ ಕೊಡಿಸ್ಬೇಕಂತ ಈ ವೇದಿಕೆ ಪರವಾಗಿ ಮನವಿ ಮಾಡ್ತಿದ್ದೇವೆ. ಬೆಂಗಳೂರು
ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ UK TV Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.